ಅವ್ರು ಕೊಟ್ಟಿದ್ದ ಸ್ಟೇಟ್ಮೆಂಟ್ ರಿಯಾಕ್ಷನ್ ನೀವೇನು?
ಸ್ಟೇಟ್ಮೆಂಟ್ ಕೊಟ್ರಲ್ಲ.
ಇಲ್ಲ,
ಯಾವತ್ತೂ ಚಿರಋಣಿ.
ಖುಷಿ ಆಗತ್ತೆ. ನಾನು ರೀಸೆಂಟ್ ಆಗಿ ಒಂದು ವಿಡಿಯೋನು ನೋಡಿದ್ದೆ. ಏನೋ ಒಂದು ಪ್ರಾಂಕ್ ಕಾಲ್ ಮಾಡಿದ್ವಿ ನಾನು, ಜಯಂತ್.
ವೈರಲ್ ವೈರಲ್ ಆಗಿದೆ.
ಸೊ ಅದು ಅದೇ, ನಿಮ್ಮ ಮನೆ ಹತ್ರ ಬಂದು "I love you" ಅಂತ ಹೇಳಿದ್ರೆ ಏನ್ ಹೇಳ್ತೀಯಪ್ಪ ಅಂತ. ಅವನು ಒಂದ್ ಸೆಕೆಂಡ್ ಯೋಚನೆ ಮಾಡಿಲ್ಲ, ಇಮಿಡಿಯೇಟ್ಲಿ ರಿಪ್ಲೈ ಮಾಡ್ಬಿಟ್ಟು, ಏನಮ್ಮ, ಫ್ರೆಂಡ್ಶಿಪ್ ಅಲ್ಲಿ ಲವ್ you ಅಂತ ಹೇಳೋದು ಕಾಮನ್ ಅಂತ ಹೇಳ್ಬಿಟ್ಟು ಹೇಳಿದ್ರು. ಬಟ್ ಅವರಷ್ಟು ಫ್ರಾಂಕ್ ಆಗಿ ಆನ್ಸರ್ ಮಾಡ್ತಾರಂತ ನಾನು ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ, ಆ ಕಡೆ ಜಯಂತ್ನು ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ. ಕನ್ನಡ ಫಿಲ್ಮ್ ಸ್ಟ್ರೀಟ್ ಅಲ್ವಾ?
ನಮ್ಮ ಫಿಲ್ಮ್ ಇಂಡಸ್ಟ್ರಿ K5 ಜಯ ಜಯ ದಲ್ಲಿದ್ರಲ್ಲ ಇಲ್ಲೇ.
ಸೊ ಅಲ್ಲಿ ಅವರು ಇಂಟರ್ವ್ಯೂ ಮಾಡಿದ್ರು and like just small prank call, ಅದನ್ನ ಒಂದಷ್ಟು ಟ್ರಾಲ್ ಮಾಡಿ ಏನೋ ಹೇಳಿದ್ರು, ಅದಕ್ಕೆ ಅವ್ರು ಆನ್ಸರ್ ಮಾಡಿದ್ರು. ಎಷ್ಟು ಖುಷಿ ಆಯ್ತು ಅಂತಂದ್ರೆ, ನಾನು ಒಂದು ಫೋನು ಮಾಡಿ ಇವ್ರಿಗೆ ಅದಾದ್ಮೇಲೆ ಈ ತರ ಹಿಂಗ್ ಆಗಿದ್ಯಪ್ಪ, ಟ್ರಾಲ್ ಆಗಿದೆ ಅಂತಾನೂ ಹೇಳಿಲ್ಲ. ಅದನ್ನ ಅವ್ರು ನೋಡಿರ್ತಾರೋ ಇಲ್ವೋ ಅಂತಾನೂ ನನಗೆ ಗೊತ್ತಿಲ್ಲ. ಬಟ್ ಕಮೆಂಟ್ಗಳು ಅಷ್ಟು ಏನಂತಾರಲ್ಲ, ಎಲ್ಲರದು ಬಟ್ಟೆ ಬಿಚ್ಚಿ ಹೊಡಿಬೇಕು, ಆ ಚೆನ್ನಾಗಿತ್ತು. ಅಷ್ಟು ಚೆನ್ನಾಗಿ ಟೈಪ್ಗಳು ಮಾಡ್ತೀರಾ, ನಿಮ್ ಮನೆಯಲ್ಲಿ ಹೆಣ್ಮಕ್ಳು ಇದ್ರು ನೀವ್ ಹಿಂಗ್ ಮಾಡ್ತೀರಾ ಅಂತಂದ್ರೆ ನೀವು ನಿಜವಾಗ್ಲೂ ಅದೇ ಸಂಸಾರದಲ್ಲಿ ಇದ್ದೀರಾ ಅನ್ನೋದು, ಈ ಭೂಮಿ ಮೇಲೆ ಇದ್ದೀರಾ ಅನ್ನೋದೇನೆ ಆಶ್ಚರ್ಯ ಆಗತ್ತೆ.
ಇಲ್ಲ ಇಲ್ಲ, ನಾನು ಒಂದ್ ಹೇಳ್ತೀನಿ, ಕೆಲವೊಬ್ರಿಗೆ ಯಾರೇ ಇರ್ಲಿ, ಒಬ್ಬ ಸಣ್ಣ ವ್ಯಕ್ತಿ ಇರ್ಲಿ, ದೊಡ್ಡ ವ್ಯಕ್ತಿ ಇರ್ಲಿ, ಒಂದ್ ವಿಡಿಯೋ ಮಾಡಿ 10 ಜನ ಸಬ್ಸ್ಕ್ರೈಬರ್ಸ್ ಇರ್ಲಿ, ಇಲ್ಲ 10 ಲಕ್ಷ ಇರ್ಲಿ, 10 ಕೋಟಿ ಇರ್ಲಿ, ಪ್ರೀತಿಸೋರು ಯಾವತ್ತು ಹೃದಯದಲ್ಲಿ, ಹೇಟರ್ಸ್ ಯಾವತ್ತು ಅಲ್ಲಿ. ಅದು ಫಿಲಪ್ ಮಾಡ್ಕೊಳ್ರಿ ಎಲ್ಲಿ ಅಂತ.
ಸೊ ಇವ್ರು ಹೋಗ್ಲಿ ಮಾತಾಡಿದ್ದು ಅಥವಾ ನನ್ನ ಪರವಾಗಿ ಮಾತಾಡಿದ್ ನೋಡಿ, ಅಂದ್ರೆ ನಾವೇನು ಹೇಳ್ದೇನೆ ಅವ್ರಾಗ ಅವ್ರು ಅದನ್ನ ನೋಟಿಸ್ ಮಾಡಿ ಹೇಳಿದ್ ನೋಡಿ ನಿಜವಾಗ್ಲೂ ಖುಷಿ ಆಯ್ತು.
ಅಷ್ಟೇ ತಾನೇ?
ಅಂಡ್ ಇದು ಮೊದಲನೇ ಸತಿ ಅಲ್ಲ, ಬಹಳ ಜನ ಗೊತ್ತಿಲ್ಲದೆ ಇರ್ಬೋದು. ಅವ್ರು ಎಲ್ಲೇನೆ ಒಂದು ಮಾತಾಡುವಂತ ಜಾಗ ಇರ್ಬೋದು ಅಥವಾ ಎಲ್ಲೇ ಯಾರೇ ಪ್ರಶ್ನೆ ಕೇಳಿದ್ರು ನನ್ನನ್ನು ಎಲ್ಲೂ ಬಿಟ್ಕೊಟ್ಟಿಲ್ಲ. ಅದು ಬಿಗ್ ಬಾಸ್ ಮನೆ ಒಳಗಡೆ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು. ಈಗ್ಲೂ ನಮ್ಮ ಒಂದು ರಿಲೇಶನ್ಶಿಪ್, ಫ್ರೆಂಡ್ಶಿಪ್ ಹಂಗೆ ಇದೆ. ಸೊ ನಾನ್ ಅದಕ್ಕೆ ಯಾವಾಗ್ಲೂ I be very happy ಇವ್ರ ತರ ಒಂದು ಫ್ರೆಂಡ್ ಅನ್ನ ಪಡ್ಕೊಂಡಿದ್ದಕ್ಕೆ. And thank you Bigg Boss, ಈ ತರ ಒಂದು ಫ್ರೆಂಡ್ ಅನ್ನ ನನ್ನ ಲೈಫ್ ನಲ್ಲಿ ನೀವು ಇಂಟ್ರೊಡ್ಯೂಸ್ ಮಾಡಿದಕ್ಕೆ. Because ಮೊದ್ಲು ಗೊತ್ತಿತ್ತು, ಒಂದ್ ಹೆಸರು ಓಡಾಡ್ತಾ ಇತ್ತು ಹಳ್ಳಿಕಾರ ಹಳ್ಳಿಕಾರ ಅಂತ, ಇವ್ರು ಅಂತ ಗೊತ್ತಿರ್ಲಿಲ್ಲ. ಅಲ್ಲಿ ಮನೆ ಒಳಗಡೆ ಬಂದಾಗ್ಲೂ ಇವ್ರು ಅಷ್ಟೇನೆ, ಅಮ್ಮ ನಿನ್ ದೂರ ಇರಮ್ಮ ಅಂತ. ಯಾಕಂದ್ರೆ ನಾನು ನೆಗೆಟಿವ್ ರೋಲ್ಸ್ ಮಾಡ್ತಾ ಇದ್ದೆ. ಸೊ ಅದ್ರಲ್ಲಿ ನೋಡಿದ್ರು ಅಂತ, ಅಮ್ಮ ನಿನ್ ದೂರ ಅಂದ್ರೆ ನಿನ್ ಹತ್ರ ಮಾತಾಡಕ್ ಭಯ ಆಗತ್ತೆ ಅನ್ನೋ ರೀತಿನಲ್ಲಿ ನಮ್ ಇಂಟ್ರೊಡಕ್ಷನ್ ಆಗಿತ್ತು. ಸೊ ಇವತ್ ನಾವ್ ಇಷ್ಟು ಕ್ಲೋಸ್ ಆಗಿದ್ದೀವಿ ಅಂತಂದ್ರೆ it's all because of Bigg Boss, and thank you.
ಆಮೇಲೆ.